ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವಾರು ನೆಪ ಮಾತ್ರಗಳನ್ನಿಟ್ಟುಕೊಂಡು ಸೇರಿರುವ ಸಾಕ್ಷಾತ್ ಅನುಭವ ಮಂಟಪವನ್ನು ಓದುವ ಈ ಕಾರ್ಯಕ್ರಮದಲ್ಲಿ ಅದೇ ಕೊಪ್ಪಳ ಜಿಲ್ಲೆಯಲ್ಲಿ ಆಯ್ಕೆಯಾದ ವಚನಗಳು ವಚನಗಳ ಸ್ಪರ್ಧೆ ಇಟ್ಟಿದ್ರು. ಅಲ್ಲಿ ನಾವು ಮೂರು ವಚನಗಳು ಕಳಿಸೋಕೆ ಅವಕಾಶ ಇತ್ತು, ಮೂರು ವಚನಗಳು ಕಳಿಸಿದ್ವಿ. ಅವು ಆಯ್ಕೆಯಾಗಿದ್ದರಿಂದ ನಾವು ಮಲ್ಲಿನಾಥ ಶರಣರ ಇದರವರು ಆಗಿರೋದ್ರಿಂದ ನಾವು ಆ ಒಂದು ಸಂಘದೊಳಗೆ ಇರೋದ್ರಿಂದನೇ ಆಯ್ಕೆ ಆಗಿತ್ತು. ಹಂಗಾಗಿ ಇಲ್ಲೆಲ್ಲರೂ ಅವರೇ ಇರೋದ್ರಿಂದ ಅವ್ರ ಮುಂದೆ ನಮ್ಮ ಆಯ್ಕೆಯಾದ ವಚನಗಳನ್ನು ನಿವೇದಿಸಬೇಕಂತ ನಮ್ಗೆ ಆಸೆ ಇದೆ. ವೇದಾಂತ ಇದು ಅಂಕಿತ ನಾಮ ಶರಣ ಬಸವ ಅಂತ ತಿಳ್ಕೊಂಡ್ರೆ, ವೇದಾಂತಿಗೂ ಸಿದ್ಧಾಂತಿಗೂ ಅಜಗಜಾಂತರ ಇಹುದಯ್ಯ. ಒಬ್ಬ ಸಿದ್ಧಾಂತಿಗೆ ನೂರು ವೇದಾಂತಿಗಳು ಸಮ ಆಗಲಾರರಯ್ಯ. ಬಸವನಂತಹ ಸಿದ್ಧಾಂತಿಗಳು ಇಲ್ಲಿಯ ತನಕ ಹುಟ್ಟಿಲ್ಲವಯ್ಯ. ಈಗಿನ ವೇದಾಂತಿಗಳೆಲ್ಲ ತಾವೇ ಸಿದ್ಧಾಂತಿಗಳಂತೆ ವರ್ತಿಸುತ್ತಿಹರಯ್ಯ. ಇದೇ ರೀತಿ ತೌಡು ಕುಟ್ಟಿದರೆ ಅಕ್ಕಿ ಸಿಗಬಹುದೇ ಅಯ್ಯ ಶರಣ ಬಸವ. ಸಂವಿಧಾನ ಶಿಲ್ಪಿಗೆ ಶಿಕ್ಷಣ ದೊರೆಯಲು ಮೂಲ ಕಾರಣನೇ ಬಸವ. ಸಂವಿಧಾನ ಶಿಲ್ಪಿಗೆ ಶಿಕ್ಷಣ ದೊರೆಯಲು ಮೂಲ ಕಾರಣನೇ ಬಸವ. ಅಸ್ಪೃಶ್ಯರ ಏಳಿಗೆಗೆ ಪ್ರಥಮ ಆದ್ಯತೆ ಕೊಟ್ಟವನೇ ಬಸವ. ಹೀಗಿದ್ದರೂ ಬಹುತೇಕ ದಲಿತರು ಬಸವನನ್ನು ಬಿಟ್ಟು ಕೇವಲ ಸಂವಿಧಾನ ಶಿಲ್ಪಿಯ ಅಪ್ಪಿಕೊಂಡೊಡೆ ಮೂಗು ಕೊಟ್ಟವನ ಬಿಟ್ಟು ಮೂಗುತಿ ಇಟ್ಟವನ ನೆನೆದಂತಾಯಿತು ಕಾಣ ಶರಣ ಬಸವ. ಕಳ್ಳನಲ್ಲೂ ಸೂಳೆ ಸಂಕವ್ವನಲ್ಲೂ ಕಸ ಬಳಿಯುವ ಸತ್ಯಕ್ಕನಲ್ಲೂ ದೇವರ ಕಂಡವನು ಬಸವ. ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಇರುವ ದೇವರು ಮನುವಾದಿಗಳಲ್ಲಿ ಇರಲಾರನೆ, ಮೂರ್ತಿ ಪೂಜೆ ಮಾಡುವವರಲ್ಲಿ ಇರಲಾರನೆ, ಮಠಾಧಿಪತಿಗಳಲ್ಲಿ ಇರಲಾರನೆ, ಮಾಂಸಾಹಾರಿಗಳಲ್ಲಿ ಇರಲಾರನೆ. ಎಲ್ಲರನ್ನು ಅಪ್ಪಿಕೊಳ್ಳುವ ವಿಶಾಲ ಬುದ್ಧಿಯ ನಿನ್ನಂತೆ ಎನಗೂ ಕರುಣಿಸಯ್ಯ ಶರಣ ಬಸವ. ಶರಣು ಶರಣಾರ್ಥಿ.
ಅದ್ವಿತೀಯನಲ್ಲವಯ್ಯ, ನಿನ್ನ ಒಬ್ಬೊಬ್ಬ ಮಕ್ಕಳು ಅದ್ವಿತೀಯರಯ್ಯ ಎನ್ನುವುದಕ್ಕೆ ನಮ್ಮ ಹನುಮಂತಪ್ಪ ದಾಸರೇ ಸಾಕ್ಷಿ. ಯಾಕಂತಂದ್ರ ನೋಡ್ರಿ, ಆತರ ನಾವು ಬರೆದದ್ದನ್ನು ಓದಕ್ಕ ಕಷ್ಟಪಡ್ತೀವಿ, ಹೇಳಕ್ ಆಗೋದು. ಸ್ವರಚಿತ ಒಂದಿಷ್ಟು ಏನಾದ್ರು ವಚನವನ್ನ ಬರೆದು ಅದರಲ್ಲಿ ಇಲ್ಲಿ ಮೂರು ವಚನ ಹೇಳಿದ್ರೆ ಎಂಥ ಅದ್ಭುತ ವಚನಗಳದಾವಲ್ಲ. ಅದಕ್ಕ ಏನಂತಂದ್ರ ಅವ್ರು ಅವ್ರಲ್ಲಿರ್ತಕ್ಕಂಥ ಜ್ಞಾನ, ಅವ್ರಲ್ಲಿರ್ತಕ್ಕಂಥ ಶಕ್ತಿ ನೋಡ ನೋಡಕ್ ಹೆಂಗ್ ಕಾಣ್ತಾರ ಅವ್ರು, ಒಂಥರ ಕಾಣ್ತಾರ. ಆದ್ರ ಅವ್ರು ನೋಡೋದಲ್ಲ, ಅವರಲ್ಲಿರ್ತಕ್ಕಂಥ ಆ ಒಂದು ದಿವ್ಯ ಶಕ್ತಿ ಅಲ್ಲ, ಆ ಜ್ಞಾನ ಶಕ್ತಿ ಅಂತ ಇದಲ್ಲ. ಆ ಜ್ಞಾನ ಶಕ್ತಿಗೆ ಮತ್ತೊಮ್ಮೆ ನಾವು ನೀವೆಲ್ಲರೂ ಭಕ್ತಿಯ ಶರಣು ಶರಣಾರ್ಥಿಗಳನ್ನು.